ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಈಗ ನೋಡ್ಲಿಕತ್ತದ್ದು ಇವತ್ತಿನ ವಿಡಿಯೋ ರೀ. ಯಾಕೆ ಹಿಂಗೆ ಹೇಳ್ತೀರಿ ಇವತ್ತಿನ ವಿಡಿಯೋ ಅಂತೇಳಿ ಅಂತೀರೇನ್ರಿ? ಯಾಕಂದ್ರೆ ಇದ್ರ ಒಳಗೆ ನೀವು ಕೇಳಿದ ಜಲತ್ರಯೋದಶಿ ವಿಡಿಯೋನೂ ಅದ ನೋಡ್ರಿ. ತಿರುಗಿ ಜಲತ್ರಯೋದಶಿ ಆಗಿನೇ 15 ದಿವಸ ಆಗ್ಲಿಕ್ಕೆ ಬಂತು, ಅದನ್ನು ಅಪ್ಲೋಡ್ ಮಾಡಲಿಕ್ಕೆ ಆಗಿರಲಿಲ್ಲ. ಮತ್ತು ನಿನ್ನೆನೂ ಒಂದು ಕಮೆಂಟ್ ಬಂದಿತ್ತು, ನೀವು ಜಲತ್ರಯೋದಶಿ ವಿಡಿಯೋ ಹಾಕಲಿಲ್ಲ ಅಂಥೇಳಿ. ಯಾಕಂದರೆ 2 ದಿವಸದ ಮುಂಚೆ ನಾನು ನಿಮಗೆ ಹೇಳಿದ್ದೆ, ಜಲತ್ರಯೋದಶಿ ವಿಡಿಯೋ, ಧನತ್ರಯೋದಶಿ ವಿಡಿಯೋ ಇವೆಲ್ಲ ಒಂಚೂರು ಪೆಂಡಿಂಗ್ ಅವರಿ ಅಂಥೇಳಿ. ಆದ್ರೆ ಧನತ್ರಯೋದಶಿ ಮತ್ತು ಉಳಿದ ವಿಡಿಯೋಸ್ಗೆಲ್ಲ ಅಪ್ಲೋಡ್ ಮಾಡೀನಿ. ಇದು ಮಾತ್ರ ಉಳ್ಕೊಂಡದ ಒಂದು 2-3 ನಿಮಿಷದ ವಿಡಿಯೋ ಅಷ್ಟೇ ಅದ ರೀ. ಅದನ್ನು ಕೂಡ ಇವತ್ತಿನ ವಿಡಿಯೋ ಜೊತೆನೇ ಹಾಕ್ಬಿಟ್ಟಿನಿ ನೋಡ್ರಿ. ಅದಕ್ಕೆ ಈಗ ನೋಡ್ಲಿಕ್ಕತ್ತದ್ದು ಇವತ್ತಿನ ವಿಡಿಯೋ ಅಂತ ಹೇಳಿದೆ. ಈಗ ಟೈಮು ಎಷ್ಟಾಗ್ಯದಂತೀರೇನ್ರಿ? 5:30 ಆಗ್ಯದ್ರಿ. ಇವತ್ತ ಒಂದು ಸ್ವಲ್ಪ ಎಲ್ಲ ಸಾವಕಾಶಾಗಿ ಮಾಡಿದ್ರಿ. ಯಾಕಂದ್ರೆ ಇಷ್ಟು ದಿವಸ ಕಾರ್ತಿಕ್ ಅಂತ ಹೇಳಿ 4, 4:15ಕ್ಕೆ ಎದ್ದಾಗ್ಯದ ಅಲ್ಲ. ಈಗಲೂ ಕಂಟಿನ್ಯೂ ಏಳೋದು, ಆದರೆ ಇವತ್ತು ವೈಕುಂಠ ಚತುರ್ದಶಿ ನೆಕ್ಸ್ಟ್ ಡೇ ಸ್ವಲ್ಪ 2 ದಿವಸ ಸ್ಯಾಟರ್ಡೆ ಸಂಡೇ ಸ್ವಲ್ಪ ಲೇಟಾಗಿ ಏಳೋಣ ಅಂತ ತಿಳ್ಕೊಂಡು ಒಂದು ಹಾಫ್ ಆ್ಯನ್ ಅವರ್ ಲೇಟಾಗಿ ಎದ್ರು ಇಲ್ಲಿ ರಂಗೋಲಿ ಏನದ 5:30 ತನಕ ಆಗ್ಲಿಕತ್ತದ ನೋಡ್ರಿ. ಇಷ್ಟಾದ್ಮೇಲೆ ನಮ್ಮ ತ್ರಿಶೂಲ್ ಅವ್ರದ್ದು ಒಂದು ಪ್ರಶ್ನೆ, ಲೈವ್ ಎಷ್ಟು ದಿವಸ ಆಯಿತು ಬಂದೇ ಇಲ್ಲ, ಯಾವಾಗ ಬರ್ತೀರಿ ಅಂತ ಅವ್ರ ಪ್ರಶ್ನೆ ಅದ. ಅದಕ್ಕೆ ಆದಷ್ಟು ನೆಕ್ಸ್ಟ್ ವೀಕ್ನೊಳಗೆ ಒಂದು ಸಾರಿ ಲೈವ್ ಬರೋಣ, ಎಲ್ರನ್ನೂ ಮಾತಾಡ್ಸೋಣ. ಏನೋ ಅದು ಲೈವ್ ಬಿಟ್ರೆ ಬಿಟ್ಟಂಗೆ ಆಗಿಬಿಟ್ಟದ ನೋಡ್ರಿ. ಒಂದು ಸರಿನೂ ಲೈವ್ ಬಂದಿಲ್ಲ, ಟೈಮು ಸಿಕ್ಕಿಲ್ಲ. ಅವಾಗ ವಾರದೊಳಗೆ 2 ಸರಿ ಟೈಮ್ ಮಾಡಿಕೊಂಡು ಲೈವ್ ಜಾಯ್ನ್ ಆಗ್ತಿದ್ವಿ, ನೀವು ಕೂಡ ಟೈಮ್ ಮಾಡಿಕೊಂಡು ಲೈವ್ ಬರ್ತಿದ್ರಿ. ಹಂಗೆ ಈ ಸಾರಿ ಏನಾಗ್ಯದ, ಒಟ್ಟ ಲೈವ್ ಬರಲಿಕ್ಕೆ ಟೈಮ ಸಿಗ್ವಲ್ತು, ಒಂದು ತಿಂಗಳ ಮ್ಯಾಲೆ ಆಯ್ತ್ರಿ. ಅದಕ್ಕೆ ಲೈವ್ ಆದಷ್ಟು ಲಘುನೇ ಬರ್ತೀನಿ ರೀ. ಮತ್ತು ನಾವು ನೀವು ಭೇಟಿಯಾಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಏನು ವಿಶೇಷ, ಟೇಸ್ಟಿ ಆ್ಯಂಡ್ ಹೆಲ್ದಿ, ಅದ್ರ ಜೊತೆಗೆ ಫಾಸ್ಟಾಗಿನೂ ಇರಬೇಕು. ಅದು ಯಾವುದು? ರಾಗಿ ದೋಸೆ. ಬರೀ ರಾಗಿ ದೋಸೆ ಮಾಡಿದರೆ ಯಾರೂ ತಿನ್ನಂಗಿಲ್ರಿ. ಅದರೊಳಗೆ ಸ್ವಲ್ಪ ಸಣ್ಣಾಗಿ ಕಟ್ ಮಾಡಿ ಉಳ್ಳಾಗಡ್ಡಿ ಹಾಕೋದು, ಸ್ವಲ್ಪ ಕೊತ್ತಂಬರಿ, ಜೀರಿಗೆ, ಉಪ್ಪು, ಅರಶಿನ ಪುಡಿ ಬೇಕಂದರೆ ಹಾಕ್ರಿ, ಇಲ್ಲಾಂದರೆ ಬಿಟ್ಟರು ನಡೀತದ್ರಿ. ಹಸಿಮೆಣಸಿನ್ಕಾಯಿ ಹಾಕಿದ್ರು ಓಕೆ, ಬಿಟ್ಟರು ಓಕೆ, ಬಟ್ ಹಾಕ್ರಿ, ಸಣ್ಣ ಸಣ್ಣ ಕಟ್ ಮಾಡಿ ಹಾಕಬೇಕು, ಭಾಳ ಟೇಸ್ಟ್ ಆಗ್ತದ್ರಿ. ಆದ್ರೆ ಏನು ಹಿಟ್ಟು ಹೆಂಗಿರ್ಬೇಕು ಗೊತ್ತಾ?
ಅಕ್ಕಿ ದೋಸೆ ಮಾಡ್ತೀವಲ್ಲ, ಅಷ್ಟು ಗಟ್ಟಿಯಾಗಿರಬಾರ್ದು. ನೀರು ಅಂದ್ರೆ ನೀರು ದೋಸೆ ಏನು ಮಾಡ್ತೀವಲ್ಲ ಅಷ್ಟು ನೀರಾಗಿರಬಾರ್ದು, ಎರಡರ ಮಧ್ಯದೊಳಗಿರಬೇಕು, ಅಷ್ಟಿರಬೇಕು. ಮತ್ತು ಇದ್ರೊಳಗೇನದ ಟೊಮೆಟೊ ಹಾಕಿದ್ರೆ ಬಹಳ ಟೇಸ್ಟ್ ಆಗ್ತದೆ. ಅವು ಟೊಮೆಟೊ ಸಣ್ಣಗೆ ಕಟ್ ಮಾಡಿ ಹಾಕಬೇಕು. ಈಗ ರಾಗಿ ದೋಸೆ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಮತ್ತು ಗೊತ್ತೇ ಬರ್ಸಿನ ಕಟ್ಟಿ ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕ್ಕೊಂಡು ಸ್ಟಾರ್ಟ್ ಮಾಡೋದು. ಮತ್ತು ಅದ್ರ ಜೊತೆಗೆ ನಮ್ಮ ಮನೆಯೊಳಗೆ ರಾಗಿ ಗಂಜಿ ದಿನ ಇರುವುದೇ, ದಿನಾಲೂ ಸ್ವಲ್ಪರೇ ಮಾಡೋದೇ. ಹಾಗಾಗಿ ಅರ್ಧ ಅರ್ಧ ವಾಟಕ ಆದರೂ, ಯಾಕೆ ರಾಗಿ ದೋಸೆ ಮಾಡಿ ಅಂದಮೇಲೆ ರಾಗಿ ಗಂಜಿ ಸ್ಕಿಪ್ ಮಾಡಂಗಿಲ್ಲ ನಾವು, ಮಾರ್ನಿಂಗ್ ಆ್ಯಸ್ it is ಇರುವುದೇ. ಹೀಗಾಗಿ ಒಂದು ಅರ್ಧ ಕಪ್ಪು ರಾಗಿ ಹಿಟ್ಟು ತಗೊಂಡು ನೀರು ಹಾಕಿ ಅದ್ರ 4 ಪಟ್ಟು ನೀರ, ಮತ್ತು ಅರ್ಧ ವಾಟಕ ನೀರು 4 ಪಟ್ಟು ನೀರು ಹಾಕಿ ಕುದಿಲಿಕ್ಕೆ ಇಟ್ಬಿಟ್ಟೆ. ಅದರೊಳಗೆ ಉಪ್ಪು ಮತ್ತು ಜೀರಿಗೆ ಇಂಗು ಹಾಕೋದು. ಅದಾದಮೇಲೆ ಇನ್ನೊಂದು, ನಿನ್ನೆ ಒಬ್ಬರು ಪ್ರಶ್ನೆ ಕೇಳಿದ್ರಿ, ನೀವು ಆಮ್ಲ ಜ್ಯೂಸ್ ಹೆಂಗೆ ಮಾಡ್ತೀರಿ ಅಂತೇಳಿ. ಭಾಳ ಸರಳ ರೀ. ಆಮ್ಲ ತಗೊಳ್ಳೋದು ಒಬ್ಬರಿಗೆ ಎರಡರಂತೆ, ದೊಡ್ಡ ಇದ್ದು ಅಂದ್ರೆ ಒಬ್ಬರಿಗೆ 2, ಸಣ್ಣ ಸಣ್ಣ ಇದ್ದು ಅಂದ್ರೆ 3 ತಗೋರಿ. ಹೆರಿಯುದ್ರಿ, ಹೆರಿದು ಮಿಕ್ಸಿಗೆ ಹಾಕಬೇಕು. ಮಿಕ್ಸಿಗೆ ಹಾಕುವ ಹೊತ್ನ್ಯಾಗ ಮೊದಲಿಗೆ ಅರ್ಧ ಗ್ಲಾಸ್ ನೀರು ಹಾಕಬೇಕು. ನೀರು ಹಾಕಿ ಮಿಕ್ಸಿ ಮಾಡೋದಾ, ಆಮೇಲೆ ಮತ್ತೆ ಅರ್ಧ ಗ್ಲಾಸ್ ನೀರು ಹಾಕಿ ಮಿಕ್ಸಿ ಮಾಡಿ ನಾವೇನು ಚಾಳಿಸ್ಕೋತೀವಲ್ಲ ಚಾಳಣಿ, ಅದರೊಳಗೆ ಸುರಿವಿ ಅಷ್ಟು ಚೆಂದಾಗಿ ನೀರು ತೆಗೆದ್ಬಿಡೋದು. ಇದರೊಳಗೆ ಏನೂ ಆ್ಯಡ್ ಮಾಡೋದಿಲ್ಲ, ಮಸ್ತ್ ಹೆಲ್ದಿ ಆ್ಯಂಡ್ ಟೇಸ್ಟಿ, ಅದು ಅಲ್ಲದೆ ಆರೋಗ್ಯಕ್ಕೂ ಒಳ್ಳೆಯ ಜ್ಯೂಸ್ ಇದು. ಇದನ್ನು ದಿನನಿತ್ಯ ಕುಡಿದ್ರೆ ಸೌಂದರ್ಯಕ್ಕೂ ಚಲೋ, ಮತ್ತು ಕೂದಲಿಗೂ ಚಲೋ, ಕಣ್ಣಿಗೂ ಚಲೋ, ಸ್ಕಿನ್ನಿಗೂ ಚಲೋ, ಯಂಗಾಗಿನೂ ಕಾಣಿಸ್ತಾರೆ ನೋಡ್ರಿ. ದಿನನಿತ್ಯ ಕುಡೀರಿ, ಭಾಳ ಒಳ್ಳೆಯದು. ಈಗ ರಾಗಿ ಗಂಜಿ ಆಯಿತು. ರಾಗಿ ದೋಸೆ ಒಳಗೆ ಏನು ಹಾಕಿದೆ ನೋಡಿದ್ರೇನೆ? ಇಲ್ಲ, ಉಳ್ಳಾಗಡ್ಡಿ, ಸಣ್ಣ ಉಳ್ಳಾಗಡ್ಡಿ ಅಂತ 3-4 ಉಳ್ಳಾಗಡ್ಡಿ ಸಣ್ಣಾಗಿ ಹೆಚ್ಚಾಕಿನ್ರಿ. ಆಮೇಲೆ ಕೋತಂಬರಿ, ಟೊಮೆಟೊ ಎರಡು ಮೂರ ಹಾಕ್ತೀನಿ. ಯಾಕೆ ಗೊತ್ತಾ, ನಮ್ಮ ಮಜ್ಜಿಗೆ ಒಳಗೆ ಕಲಸೀನಿ, ಹುಳಿ ಅದ ರೀ, ಅದ್ರ ಸಲುವಾಗಿ ನಾನು ಒಂದು 2 ಅಥವಾ 3 ಹಾಕೀನಿ. ಇನ್ನು ಚಟ್ನಿ, ಹಸಿ ಕೊಬ್ಬರಿ, ಅದ್ರ ಜೊತೆ ಪುಟಾಣಿ, ಮೆಣಸಿನ್ಕಾಯಿ, ಕೋತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಹಾಕಿ ಮಿಕ್ಸಿ ಮಾಡಿಬಿಡೋಣ. ಮಸ್ತ್ ಟೇಸ್ಟಿಯಾದ ಚಟ್ನಿ ರೆಡಿ ಆಯಿತು. ಇನ್ನು ಬರ್ರಿನ ಏನು ಮಾಡೋಣ, ದೋಸೆ ಮಾಡೋಣಂತ ನೋಡ್ರಿ. ಮಾಡ್ತೀನಿ, ಭಾಳ ಟೇಸ್ಟ್ ಆಗ್ತಾವ. ನೋಡಲಿಕ್ಕೆ ಕಪ್ಪಾಗಿದ್ರು ದೋಸೆ ಭಾಳ ಟೇಸ್ಟ್ ಆಗ್ತಾವ್ರಿ. ಇವು ದಿಢೀರ್ ದೋಸೆ ರೀ. ನಮಗೆ ದೋಸೆ ತಿನ್ನಬೇಕು ಅನಿಸ್ದಾಗ ಮಾಡಿ ತಿಂದ್ರೆ ಆರೋಗ್ಯಕ್ಕೂ ಚಲೋ ಮತ್ತು ಫಾಸ್ಟನೂ ರೀ. ಇದೇನು ನೆನೆ ಇಡಬೇಕು ಏನಿಲ್ಲ, 10 ನಿಮಿಷ ಮುಂಚೆ ಅಷ್ಟೇ.
ಇದು ಬೀಡಿನ ಹಂಚು, ನಿರ್ಲಿಪ್ತ ಹಂಚು ಅಂತೇಳಿ ಏನು ಬರ್ತದೆ, ಒಟ್ಟ ತಗೋಬೇಡ್ರಿ. ನಾನ್ ಸ್ಟಿಕ್ ಯಾವ ರೀತಿಯಿಂದ ಆರೋಗ್ಯಕ್ಕೆ ಒಳ್ಳೇದಲ್ಲ. ನಾನ್ ಸ್ಟಿಕ್ ಮೇಲೆ ಪ್ಲಾಸ್ಟಿಕ್ ಇರ್ತದೆ. ಈಗ ನಾವು ಅಲ್ಯೂಮಿನಿಯಂ ಬಳಸೋದೇನು, ಇದು ನಾನ್ ಸ್ಟಿಕ್ ಹಂಚನ್ನು ಬಳಸೋದೇನು, ಎರಡು ಒಂದೇ ನೋಡ್ರಿ. ಒಟ್ಟ ನಾನ್ ಸ್ಟಿಕ್ ಆತು, ಅಲ್ಯೂಮಿನಿಯಂ ಆತು, ಅಡಿಗೆಗೆ ಬಳಸಲಿಕ್ಕೆ ಹೋಗಬೇಡ್ರಿ ಈಗ ಸದ್ಯಕ್ಕೆ. ಅದರಿಂದ ನಾವು ಅಡುಗೆಗೆ ಬಳಸುವ ಪಾತ್ರೆಗಳಿಂದಲೇ ಹೆಚ್ಚು ನಮಗೆ ರೋಗಗಳು ಬರ್ಲಿಕತ್ತಾವ. ಮತ್ತು ಚಟ್ನಿ ಮೇಲೆ ಒಣ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿದ್ದು ಸ್ವಲ್ಪ ಒಗ್ಗರಣೆನೂ ರೆಡಿ ಆಯಿತು. ಈಗ ಇನ್ನೊಂದೆರಡು ದೋಸೆ ಹಾಕಿ ನಾವು ನೀವು ಟೇಸ್ಟ್ ನೋಡೇ ಬಿಡೋಣಂತ್ರಿ, ಹೆಂಗಾಗ್ಯಾವ ಅಂಥೇಳಿ. ಮಸ್ತ್ ಆಗ್ತಾವ್ರಿ. ಮತ್ತು ಎಣ್ಣೆನೂ ಒಂದ ಸ್ಪೂನ್ ರೀ, ಇದಕ್ಕೇನು ಭಾಳ ಹಾಕಂಗಿಲ್ಲ ರೀ. ಫಸ್ಟ್ ದೋಸೆಗೆ ಅಷ್ಟೇ ಒಂದು 1.5 ಸ್ಪೂನ್ ಬೇಕಾಗ್ತದೆ. ಉಳಿದ ದೋಸೆಗೆ ಏನು ಅಷ್ಟು ಎಣ್ಣೆ ಬೇಕಾಗಂಗಿಲ್ಲ. ನಮ್ಮನೆಯೊಳಗೆ ಮೊದಲೆಲ್ಲ ವಾರದಾಗ 2-3 ದಿವಸ ಇಳಿತಿತ್ತು. ಈಗೀಗ ಮತ್ತು ಹಬ್ಬ ಎಲ್ಲ ಬಂದಾಗಂತೂ ಮಾಡೋದಾಗಂಗಿಲ್ಲ ನೋಡ್ರಿ. ದೋಸೆ ಅಂತೂ ರೆಡಿ ಆಗ್ಲಿಗತ್ತು. ಇನ್ನು ಒಬ್ಬೊಬ್ಬರಿಗೆ ಹಾಕಿ ಒಂದು ದೋಸೆ ಮೇಲೆ 1 ಸ್ಪೂನ್ ತುಪ್ಪ ಹಾಕಿ ಕೊಟ್ಬಿಡ್ತೀನಿ ರೀ. ಹೆಂಗಾಗ್ಯಾವ ನೋಡೋಣ್ರಿ. ಅದಕ್ಕಿಂತ ಮುಂಚೆ ಇನ್ನೊಂದು ದೋಸೆ ಹಂಚ್ ಮೇಲೆ ಇಟ್ಟು ನೋಡೋಣಂತ್ರಿ. ಮತ್ತು ನಂದು ಇವತ್ತು ಶನಿವಾರ, ನಾನು ಸ್ಕೂಲಿಗೆ ಹೋಗಿ ಬಂದು ಸಾಯಂಕಾಲನೇ ಏನಾದರೂ ತಿನ್ನೋದ್ರಿ. ಈ ದೋಸೆ ಮಾತ್ರ ನಮ್ಮ ಮನೆಯವರಿಗೆ, ಹುಡುಗರಿಗೆ ಅಷ್ಟ ನೋಡ್ರಿ. ನೋಡ್ರಿ, ನೋಡಿದ್ರೆ ತಿನ್ನಬೇಕು ಅಂತ ಅನಿಸ್ಲಿಕತ್ತದ. ರಾಗಿ ದೋಸೆನೇ ಹಂಗ್ರಿ. ಮತ್ತು ಹೊರಗಡೆ ನೋಡಿದಾಗ ಕಪ್ಪಾದರೂ ಕಲರ್ ಮಾತ್ರ ಒಂಥರ ಭಾಳ ಚಂದ ಕಲರು, ಟೇಸ್ಟಾಗಿರ್ತಾವ. ಯಾವಾಗಲೂ ವಾರಕ್ಕೆ 2-3 ಸಾರಿ ಮಾಡಿದ್ರು ಏನೂ ತಪ್ಪಿಲ್ರಿ. ಮತ್ತು ರಾಗಿದು ಏನೇ ಮಾಡಿದರೂ ಉಳ್ಳಾಗಡ್ಡಿ ಕಾಂಬಿನೇಷನ್, ಉಳ್ಳಾಗಡ್ಡಿ ಚಟ್ನಿ, ಉಳ್ಳಾಗಡ್ಡಿ ಆ್ಯಡ್ ಮಾಡಿದರೆ ಟೇಸ್ಟ್ ಆಗ್ತದೆ, ಇಲ್ಲ ಅಂದರೂ ನಡೀತದ್ರಿ. ನೋಡ್ರಿ, ರಾಗಿ ದೋಸೆ ಸೂಪರಾಗಿ ಆಗ್ಯಾವ. ಈಗ ನೋಡ್ಲಿಕ್ಕತ್ತದ್ದು ನೀವು ಜಲತ್ರಯೋದಶಿ ವಿಡಿಯೋ ಅಪ್ಲೋಡ್ ಮಾಡಿಲ್ಲ ಅಂತ ಏನು ಹೇಳಿದ್ರಿ, ಸಾಯಂಕಾಲದ್ರಿ ಜಲತ್ರಯೋದಶಿ ವಿಡಿಯೋ ರೀ ಇದು. ಇದೊಂದು ವಿಡಿಯೋ ನನ್ನ ಹತ್ರ ಇತ್ತು. ಅವತ್ತು ಸಾಯಂಕಾಲ ತುಳಸಿ ಪೂಜೆ, ದೀಪಾಲಂಕಾರ, ಅದರ ಜೊತೆ ಜೊತೆಗೆ ರಂಗೋಲಿ ಮತ್ತು ತಾಮ್ರ ಅಥವಾ ಹಿತ್ತಾಳೆ ಪಾತ್ರೆ ಒಳಗೆ ನೀರನ್ನು ತುಂಬಿಡೋದ್ರಿ. ತಾಮ್ರದೇ ಹೆಚ್ಚಾಗಿ ಎಲ್ಲರೂ ತುಂಬಿಡ್ತಾರೆ. ಮೊದಲು ಚಂದಾಗಿ ಎಲ್ಲ ತಿಕ್ಕೊಳ್ಳೋದ್ರಿ. ದೀಪಾವಳಿ ಅಂದ್ರೆ ದೀಪಗಳ ಹಾವಳಿನೇ ಅಂತ ಗೊತ್ತು ನಿಮ್ಗೆ. ಹೊರಗಂತೂ ಮಿನಿಮಮ್ ನಾವು ನಮಗಿಷ್ಟವಾದಷ್ಟು ಹಚ್ಚೋದು, 5 ಅಂತೂ ಮಿನಿಮಮ್ ಇರಲೇಬೇಕು. 5 ಯಾಕೆ ಹಚ್ಚಬೇಕು ಅಂಥೇಳಿ ಅದನ್ನು ಕೂಡ ವಿಡಿಯೋ ಮಾಡಿ ನಾ ಅಪ್ಲೋಡ್ ಮಾಡಿದ್ದೆ. ನೀವು ಎಷ್ಟು ಜನ ನೋಡಿರಿ ಇಲ್ಲೋ ಗೊತ್ತಿಲ್ಲ. ಮತ್ತು ಇನ್ನೂ ಒಬ್ಬರು ನಕ್ಷತ್ರ ಆರತಿ ಹಾಡಿಂದು ವಿಡಿಯೋ ಕೇಳಲಿಕತ್ತೀರಿ. ನಾಳೆ ಸಂಡೇ ಅದ ರೀ, ಹೆಂಗೂ ನನಗೆ ಟೈಮ್ ಇರ್ತದ, ಅದನ್ನು ಲಿಂಕ್ ನಾನು ಹುಡುಕಿ ಹಾಕ್ತೀನಿ. ಇಲ್ಲ ಅಂದರೂ ನನ್ನ ಮಕ್ಕಳ ಹತ್ರ ಹಾಡ ಹಾಡಿಸಿ ಹಾಕ್ತೀನಿ ಅಂತ್ರಿ. ಇವತ್ತು ನಾನು ಜಲತ್ರಯೋದಶಿ ವಿಡಿಯೋ ಹಂಗೆ ಅದ ಅಂತ ನಿಮ್ಮ ಮುಂದೆ ಹೇಳಿದ್ನಿಲ್ರಿ, ಇದೇ ನೋಡ್ರಿ. ಮತ್ತು ತಾಮ್ರದ ನೀರಿನ ಪಾತ್ರೆಗಳನ್ನು ಜಾಸ್ತಿ ಯೂಸ್ ಮಾಡೋದು. ಹಿಂದಕ್ಕೆ ಎಲ್ಲ ತಾಮ್ರದ್ದೇ ಇತ್ತು. ತಾಮ್ರದ ನೀರಿನ ಬಗ್ಗೆನೂ ನಿಮಗೆಲ್ಲ ಗೊತ್ತದ. ತಾಮ್ರದ ನೀರು ಆರೋಗ್ಯಕ್ಕೆ ಒಳ್ಳೆಯದು. ದಿನನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ರಾತ್ರಿ ತಾಮ್ರದ ನೀರು, ತಾಮ್ರದೊಳಗೆ ನೀರಿಟ್ಟು ಮುಚ್ಚಿ ಇಟ್ಟು ಮುಂಜಾನೆ ಒಂದು ಲೋಟ ನೀರು ಕುಡಿಯೋದು ಇನ್ನೂ ತನಕ ಎಷ್ಟೋ ಜನರು ಮಾಡ್ತಾರೆ. ಯಾಕಂದ್ರೆ ತಾಮ್ರದ ನೀರು ನೋಡ್ರಿ, ರಾತ್ರಿ ನಾವು ತಾಮ್ರದ ಪಾತ್ರೆ ಒಳಗೆ ನೀರಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಕುಡಿದ್ವಿ ಅಂತಂದ್ರೆ ಮೋಷನ್ ಎಲ್ಲ ಕ್ಲಿಯರ್ ಆಗ್ತದೆ. ಅದು ಅಲ್ಲದೆ ನಮ್ಮ ಬಾಡಿ ಒಳಗೆ ಇರುವಂಥ ಪಾಯ್ಸನಸ್ ಕಣಗಳನ್ನು ಹೊರಗೆ ಹಾಕುವಂಥ ಶಕ್ತಿ ಏನದ ಈ ತಾಮ್ರಕ್ಕೆ ಅದ ನೋಡ್ರಿ. ನೋಡ್ರಿ, ಪೂಜಾ ಎಷ್ಟು ಚಂದ ಅನಿಸ್ಲಿಕತ್ತದ. ಯಾವ ಲೈಟು ಹಚ್ಚಿಲ್ಲ, ಏನಿಲ್ಲ, ದೀಪನೇ, ದೀಪದ ಬೆಳಕಿನಲ್ಲಿಯೇ ಈ ವಿಡಿಯೋ ಮಾಡಿದ್ದದ ರೀ. ಅದು ಈಗೇನದ, ಇದು ಜಲತ್ರಯೋದಶಿ ವಿಡಿಯೋ ನೋಡುವುದು, ಅದರ ಜೊತೆಗೆ ಪೂಜೆ ಮಾಡ್ಕೋತ ಒಂದು ಹಾಡ್ರಿ. ಅದನ್ನು ನನ್ನ ಮಕ್ಕಳ ಕಡೆ ಯಾವುದಾದ್ರೂ ಆಗಲಿ ಒಂದು ಹಾಡನ್ನು ಕೇಳ್ತಾ ಈ ಪೂಜೆಯನ್ನು ನೋಡೋಣಂತ ಬರ್ರಿ. ಮತ್ತು ನಾಳೆ ಸಂಡೇ ಅದ, ಲೈವ್ ಬರೋದಾದರೂ ನಾನು ಕಮ್ಯುನಿಟಿ ಪೋಸ್ಟ್ ಒಳಗೆ ಹಾಕಿರ್ತೀನಿ ರೀ.
ಪುಂಡರೀಕ ಮುನಿ ವರದ ನಮಿಪೆ ನಿಮಗೆ, ನೀ ತ್ವರಿತದಲೆನಗೆ, ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ, ಕರುಣದಿ ಪಿಡಿಕಯ್ಯ, ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ. ವನಜ ಭವಾದಿ ಸಮಸ್ತ ಸುರವ್ರಾತ ವಂದಿತ ಶ್ರೀನಾಥ, ಪ್ರಣತಾರ್ತಿಹರನೆ ಕಾಮಿತ ಫಲದಾತ, ಮುನಿಗಣ ಸಂಧ್ಯಾತ, ನೆನೆವ ಜನರ ಮನದೊಳಗಿಹ ವಿಖ್ಯಾತ, ಭುವನಾಧಿನಾಥ, ಘನ ಮಹಿಮವಲಿದು ಪಾಲಿಸನ ಮಾತ, ದಯಮಾಡಿ ತ್ವರಿತ ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ. ಸುರಚಿರ ಮಹಿಮನೆ ಭಜ ಕಾಮರಧೇನು ವಸುದೇವರ ಸೂನು, ಧರಣಿಯೊಳಗೆ ನಮ್ಮ ಹಿರಿಯರನುದ್ಧಾರ ಮಾಡಿದ ಗಂಭೀರ ದೊರೆಯೇ ನಿನ್ನೊರೆ ತನ್ಯರ ನಾನರಿಯೇ, ಕೇಳಲು ನರಹರಿಯೇ. ಕರೆ ಕರೆ ಭವದೊಳು ಬಿದ್ದು ಬಾಯ್ ಬಿಡುವೆ ಪೊರೆಯಂದು ನುಡಿವೆ, ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ. ಬಂದ ಜನರ ಭವಸಾಗರ ಪರಿಮಿತಿ ತೋರಿಸುತಿಹ ರೀತಿ, ಚಂದದಿಂದ ಕರವಿಟ್ಟು ಕಟಿಗಳಲ್ಲಿ ಈ ಸುಕ್ಷೇತ್ರದಲ್ಲಿ ನಿಂದಿಹ ಭೀಮಾ ತೀರ ಚಂದ್ರಭಾಗ ಅಲ್ಲಿಯ ವೈಭೋಗ. ತಂದೆ ಶ್ರೀಪತಿ ವಿಠಲ ಸುಖ ಸಿಂಧು ಅನಾಥ ಬಂಧೋ, ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ. ಕರುಣದಿ ಪಿಡಿಕಯ್ಯ ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ. ಪುಂಡರೀಕ ಮುನಿ ವರದ ನಮಿಪೆ ನಿಮಗೆ, ನೀ ತ್ವರಿತದಲೆನಗೆ ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ.
ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ಮೊನ್ನೆನೂ ಅದು ನಾನು ಹಿತ್ತಾಳೆ ತಾಮ್ರದ್ದು ಮತ್ತು ಬೆಳ್ಳಿ ಉಪಕರಣ ತಿಕ್ಕಿದಾಗ ಚಮಕ್ ಪೌಡ್ರ್ ನಮಗೂ ಬೇಕು, ನಂಬರ್ ಕೊಡ್ರಿ ಅಂತಂದ್ರಿ. ನಾನು ಈಗಾಗಲೇ ಆ ನಂಬರನ್ನು ಅದರಲ್ಲಿ ಆ್ಯಡ್ ಮಾಡೀನಿ. ಒಂದು ಮೂರ್ನಾಲ್ಕು ವಿಡಿಯೋಸ್ ಹಿಂದೆ ನೋಡ್ರಿ, ಅದು ಚಮಕ್ ಪೌಡರ್ ಅಂತ ಹೇಳಿ ಅದನ್ನು ಹಾಕೇ ಇದ್ದೀನಿ. ನೀವು ನೋಡಿರೇ ಇಲ್ಲೋ, ಅದನ್ನು ಯಾರು ನೋಡಿಲ್ಲ ಅವರು ಕೇಳಿರ್ತೀರಿ. ಅವ್ರ ನಂಬರನ್ನು ನಾ ಅದ್ರೊಳಗೆ ಕೊಟ್ಟೀನಿ ರೀ. ಅವರಿಗೆ ವಾಟ್ಸಪ್ ಮುಖಾಂತರ ನೀವು ಮೆಸೇಜ್ ಮಾಡಿರಿ, ಕಳಿಸ್ತಾರ್ರಿ ಅವರು.